Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ ಸೆಜಿಟೇರಿಯಸ್ ಧನಸ್ಸು ರಾಶಿಯವರ ಈ ತಿಂಗಳು ಹೇಗಿರುತ್ತೆ ಅಂತ ನೋಡೋಣ. 2026ರ February. It's a timeless reading, ಯಾವಾಗ ಬೇಕಾದರೂ ನೋಡಿ ಅನ್ವಯಿಸುತ್ತೆ. ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅನ್ನುವಂಥದ್ದು ಇದೆ. You are in protected energy ಅನ್ನುವಂಥದ್ದು ಇದೆ. ನವಿಲಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ವಿಚಾರಗಳು ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ತೊಂದರೆಗಳು ಆಗುತ್ತೆ ಅಂತ ಹೆದರ್ಕೊಂಡಿದ್ದೀರಾ, ಯಾವ ತೊಂದರೆನೂ ಆಗೋದಿಲ್ಲ. ಎಸ್ಪೆಷಲಿ ನಿಮ್ಮ ಕೆರಿಯರ್ ವಿಚಾರವಾಗಿ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಸಾಲು ಸಾಲು ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಏಮ್, ಗುರಿ ಏನಿದೆ ಅದನ್ನ ತಲುಪ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದ್ರ ಕಡೆನೂ ಗಮನ ಇರಲಿ. ಜೊತೆಗೆ ಯಾರು ನಿಮ್ಮನ್ನ ನೋಡ್ತಿದ್ದಾರೆ, ಯಾರು ನಿಮ್ಮನ್ನ ತಡೆಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಇದ್ರ ಬಗ್ಗೆನೂ ಗಮನ ಹರಿಸ್ತೀರಾ. ಯಾರು ಏನೇ ಅಡ್ಡಿ ಮಾಡಿದ್ರು ನೀವೇನ್ ಅಚೀವ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದಷ್ಟನ್ನು ಈ ತಿಂಗಳಲ್ಲಿ ಅಥವಾ ಈ ಇಯರ್ ಅಲ್ಲಿ ಅಚೀವ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಹೆಚ್ಚಿನ ಲಾಭ ಬರುವಂಥದ್ದು ಇದೆ. ಹೊಸ ಬಿಸ್ನೆಸ್ ಶುರು ಮಾಡುವಂಥದ್ದು ಕೂಡ ಇದೆ. ಏನೋ ಒಂದು ದೈವದ ಆರಾಧನೆಯನ್ನ ಮುಂದುವರಿಸ್ತೀರಾ ಅನ್ನುವಂಥದ್ದು ಇದೆ. ಯಾರಿಗೋ ಪೊಲೀಸ್ ಕಡೆಯಿಂದ ಒಂದಷ್ಟು ಬೈಕ್ ಏನೋ ಸಿಗತ್ತೆ ಅನ್ನುವಂಥದ್ದು ಇದೆ. ಅಂದ್ರೆ ಆರಕ್ಷಕರಿಗೆ ಹೊಸ ರೀತಿಲಿ ಏನೋ ವೆಹಿಕಲ್ಗಳು ಕೂಡ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಥರ್ಡ್ I ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ತೀರಾ. ಫೈನಾನ್ಷಿಯಲಿ ಚೆನ್ನಾಗಿದೆ, ಮತ್ತೆ ಸಾಕಷ್ಟು ಪ್ರಪೋಸಲ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ಗ್ರೋತ್ ಆಗುವಂತ ಸಾಧ್ಯತೆ ಇದೆ. ಫ್ಯಾಮಿಲಿ ರಿಯೂನಿಯನ್ ಆಗುವಂಥದ್ದು, ಏನೋ ಒಂದಷ್ಟು ಪಾರ್ಟಿ, ಮೋಜು ಮಸ್ತಿ ಈ ಥರದ್ದೆಲ್ಲವೂ ಕೂಡ ಸಾಧ್ಯ ಇದೆ. ಒಂದಷ್ಟು ವಿವಾಹ ಅಥವಾ ಹೊಸ ಮನೆಗೆ ಹೋಗುವಂಥದ್ದು, ಈ ಥರ ಶುಭ ಕಾರ್ಯಗಳನ್ನ ಅಟೆಂಡ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಎಲ್ಲ ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ, ಇದರ ಅಗತ್ಯ ಇಲ್ಲ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಸೋಲ್ಮೇಟ್ ಯಾವಾಗ್ಲೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಅದು ಕೂಡ ಇದೆ. ಸೊ ನಿಮ್ಮ ಲೈನ್ ಏನಿದೆ, ನಿಮ್ಮ ಲೈಫಿನ ಲೈನ್ ಒಂದು ಅಲೈನ್ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಇದೆ. ಒಂದು ಹಂತಕ್ಕೆ ಬರ್ತಾ ಇದೆ. ನಿಮ್ಮ ಮುಂದಿನ ದಾರಿ ಸುಗಮವಾಗಿ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸ್ಪಿರಿಟ್ ಕಡೆಯಿಂದ ನಿಮ್ಗೆ ಹೆಚ್ಚಿನ ಒಂದು ಅನುಕೂಲ ಕೂಡ ಆಗತ್ತೆ. ಪಾಪು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಎಕ್ಸ್ ಎನರ್ಜಿ ಕೂಡ ಇದೆ. ಎಕ್ಸ್ ಕೂಡ ನಿಮ್ಮ ಜೀವನಕ್ಕೆ ಒಂದಷ್ಟು ಪಾಸಿಟಿವ್ ವೈಬನ್ನ ತಗೊಂಡ್ಬರ್ತಾರೆ ಅನ್ನುವಂಥದ್ದು ಇದೆ. So new person, totally brand new ಪರ್ಸನ್ನ ನೀವು ಮದುವೆ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚಿನ ಮೈಂಡಿಗೆ ಸಂಬಂಧಪಟ್ಟಂಗೆ, ನರಗಳಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸ್ಟ್ರೆಸ್ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಅಥವಾ ಒಂದಷ್ಟು ವಿಪರೀತವಾಗಿ ಈ ಅರ್ಧ ತಲೆನೋವು ಅಥವಾ ಕಣ್ಣುಗಳ ನೋವು ಬರುವಂಥದ್ದು ಅಥವಾ ಫೋರ್ ಹೆಡ್ ಇದು ನೋವು ಬರುವಂಥದ್ದು ಇದೆ. ಸ್ವಲ್ಪ ನೋಡ್ಕೊಳ್ಳಿ, ಅದು ಓವರ್ ಸ್ಟ್ರೆಸ್ಸಿಂದ ಕೂಡ ಇರಬಹುದು. ಕೆಲವರಿಗೆ ಸ್ವಲ್ಪ ನೆಗೆಟಿವಿಟಿ ಮಾಡಿದ್ದಾರೆ, ಸೊ ಅದರಿಂದ ಕೂಡ ಇದೆ. ಕೆಲವರಿಗೆ ಥರ್ಡ್ I activate ಆಗ್ತಾ ಇದೆ, ಹಾಗಾಗಿ ಇದೆ. ಸೊ ನಿಮ್ಮ ಬ್ರೈನಿನ ಆರೋಗ್ಯದ ಕಡೆ ಗಮನನ ಕೊಡಿ, ನಿಮ್ಮ ಆಲೋಚನೆಗಳ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರೋ ರ್ಯಾಬಿಟ್ ಫಾರ್ಮ್ ಮಾಡುವಂಥದ್ದು ಅಥವಾ ಮೊಲಗಳ ಸಾಕಣೆ ಮಾಡಬಹುದು ಅಥವಾ ಮೊಲನ ತರಬಹುದು. ಈ ಥರದ್ದೇನು ಮೊಲಕ್ಕೆ ಸಂಬಂಧಪಟ್ಟಂತಹ ಎನರ್ಜಿ ಕೂಡ ಇದೆ. ಒಂದಷ್ಟು ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಫ್ಲೈಟ್ ಹೈಜಾಕ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಫ್ಲೈಟನ್ನು ಏನೋ ಒಂದಷ್ಟು ತೊಂದರೆಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ನನಗೆ ಇಲ್ಲಿ ಹೇಗಿದೆ ಅಂದರೆ, ಫ್ಲೈಟ್ಸ್ ಮೇಲೆ ಸ್ಪೆಲ್ ವರ್ಕ್ ಮಾಡ್ತಿದ್ದಾರೆ, ಸಮಥಿಂಗ್ ಏನೋ ನೆಗೆಟಿವಿಟಿ ಮಾಡ್ತಿದ್ದಾರೆ, ಹಾಗಾಗಿ ಅದಾಗ್ತಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಆರೋಗ್ಯದ ಕಡೆ ನಿಮ್ಮ ಪಿತೃದೇವತೆಗಳು ಆಶೀರ್ವಾದನ ಮಾಡ್ತಿದ್ದಾರೆ. ಹಾಗಾಗಿ ನಿಮ್ಮ ಆರೋಗ್ಯಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುಕೂಲ ಆಗತ್ತೆ, ಒಳ್ಳೆ ರೀತಿಲಿ ಆರೋಗ್ಯ ಬರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಐಡಿಯಾಸ್ನೆಲ್ಲ ಯಾರೋ ಕದ್ಕೊಂಡು ಹೋಗ್ತಿದ್ದಾರೆ. ಸೊ ನಿಮ್ಮ ಐಡಿಯಾಸ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ದುಡ್ಡು ಕಳ್ತನ ಆಗತ್ತೆ, ಬಟ್ ಯೂನಿವರ್ಸ್ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಆ ದುಡ್ಡು ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ಕೋಳಿ ಫಾರ್ಮ್ ಮಾಡಬೇಕು ಅನ್ನೋರಿಗೂ ಕೂಡ ಅನುಕೂಲ ಇದೆ, ಮಾಡಿ ಅನ್ನುವಂಥದ್ದು ಇದೆ. ಸಮಥಿಂಗ್ ನವಿಲಿನ ಅದು ಬಿಸ್ನೆಸ್ ಏನೋ ಆ ಥರ ಕಾಣಿಸ್ತಾ ಇದೆ, ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಬಟ್ ಆ ಥರದ್ದು ಇದೆ. ಸೊ ಫೈನಾನ್ಷಿಯಲಿ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಒಂಟಿ ಕಾಲಿನ ಚಕ್ರ ಅನ್ನುವಂಥದ್ದು ಕೂಡ ಕೇಳಿಸ್ತಾ ಇದೆ ಇಲ್ಲಿ. ಸಮಥಿಂಗ್ ಏನೋ ಹಿಡನ್ ಮೀನಿಂಗ್ ಇದೆ ಇಲ್ಲಿ. ಜೊತೆಗೆ ಯಾರೋ ಎಲ್ಲೋ ನೀರ್ ಹತ್ರನೋ ಬೀಚ್ ಹತ್ರನೋ ಕೂತ್ಕೊಂಡು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಪ್ರೀತಿ ಮಾತಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಸೊ ಲವ್ ಪ್ರಪೋಸಲ್ ಬರಬಹುದು ಅಥವಾ ಲವ್ವಿಗೆ ಸಂಬಂಧಪಟ್ಟಂಗೆ ಹೆಚ್ಚಿನ ಅನುಕೂಲಗಳು ಆಗುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಮ್ಯಾರೇಜ್ ಕಪಲಿಗೆ ನೆಗೆಟಿವಿಟಿ ಕಾಣಿಸ್ತಾ ಇದೆ, ಅಥವಾ ಬೇರೆಯವರ ಗಾಸಿಪ್ಪಿಂದ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಒಂದಷ್ಟು ಸಮಸ್ಯೆಗಳಾಗಬಹುದು, ಅದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಬೆಟ್ಟಕ್ಕೆ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ತೀರ್ಥಯಾತ್ರೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ದೂರ ಪ್ರಯಾಣ ಹೋಗಬೇಕು, ಬೇರೆ ದೇಶಕ್ಕೆ ಹೋಗಬೇಕು ಅಂದ್ಕೊಂಡಿರೋರು ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ. ಸಮಥಿಂಗ್ ನೆಗೆಟಿವಿಟಿ ಕಾಣಿಸ್ತಾ ಇದೆ.
ಸೊ ಸಮುದ್ರ ಅಥವಾ ನೀರಿನ ತಟದಲ್ಲಿ ಯಾರಾದರೂ ಇದ್ದರೆ ಸ್ವಲ್ಪ ಬೇರೆ ಕಡೆ ಮನೆ ಶಿಫ್ಟ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಆಗಬಹುದು ಅನ್ನುವಂಥದ್ದು ಇದೆ. ನಿಮ್ಮ ಅಜ್ಜಿ ತಾತನ ಕಡೆಯಿಂದ ನಿಮಗೇನೋ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಅಜ್ಜಿ ಏನೋ ನಿಮಗೆ ವಿಶೇಷವಾದಂಥ ಮಾಹಿತಿನ ಹೇಳ್ತಾರೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಮೇ ಬಿ ನಿಮ್ಮ ಅಜ್ಜಿನೇ ಮತ್ತೆ ನಿಮಗೆ ಮಗುವಾಗಿ ಹುಟ್ಟಿ ಬರಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಗಾಡೀಲಿ ಹೋಗ್ಬೇಕಾದ್ರೆ ಏನೋ ವೀಲಿಂಗು ಸಮಥಿಂಗ್ ಏನೋ ಮಲ್ಕೊಂಡು ಗಾಡಿ ಓಡ್ಸಕ್ಕೆ ಹೋಗಿ ಯಾರೋ ತುಂಬ ಸಮಸ್ಯೆನ ಎದುರಿಸ್ತೀರಾ, ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಮಾರಣ ಕ್ರಿಯೆಗಳನ್ನ ಮಾಡಿ ತೊಂದರೆ ಮಾಡಿದ್ದಾರೆ, ನೋಡ್ಕೊಳ್ಳಿ ಅದನ್ನು ಅನ್ನೋದಿದೆ. ಎಲ್ಲರಿಗೂ ಅಲ್ಲ, ಕೆಲವರಿಗಷ್ಟೇ. ಬಟ್ ಸಾಕಷ್ಟು ಪಾಸಿಟಿವಿಟಿ ಇದೆ, ಡಿವೈನ್ ಆಶೀರ್ವಾದ ಇದೆ, ಏನು ತೊಂದರೆ ಆಗೋದಿಲ್ಲ. ಯಾರೋ ಒಂದಿಬ್ಬರಿಗೆ ಸಮಸ್ಯೆ ಆಗಿರಬಹುದು, ಮಿಕ್ಕದೆಲ್ಲರಿಗೂ ಚೆನ್ನಾಗಿದೆ. ಗೋಲ್ಡ್ ಗಿಫ್ಟ್ ಬರುವಂಥದ್ದು, ಗೋಲ್ಡ್ ಜ್ಯುವೆಲರಿ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಟ್ರೈನಲ್ಲಿ ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಮಹಾಲಕ್ಷ್ಮಿಯ ಆಶೀರ್ವಾದ ಇದೆ. ಈ ಶ್ರಾವಣದಲ್ಲಿ ನಿಮಗೇನೋ ಮಹತ್ತರವಾದಂಥ ಬದಲಾವಣೆ ಬರುವಂಥದ್ದು, ನಿಮ್ಮ ಕೆರಿಯರ್ ತುಂಬ ದೊಡ್ಡ ಮಟ್ಟದಲ್ಲಿ ಗ್ರೋತ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ತಂದೆ ತಾಯಿಗೋಸ್ಕರ ಒಂದಷ್ಟು ಸಾಲನ ಮಾಡಿರೋರು ಸಾಲ ತೀರ್ಸಕ್ಕಾಗ್ದಿರಾ ಒದ್ದಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಫೈನಾನ್ಷಿಯಲಿ ಲಾಭ ಆಗತ್ತೆ. ಆಗ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಉತ್ತಮ ಆಗುತ್ತೆ ಮತ್ತು ನಿಮ್ಗೇನು ಲಾಭ ಬರಬೇಕಿತ್ತು ಬರುತ್ತೆ. ಆಗ ಸಾಲ ಎಲ್ಲವೂ ಕೂಡ ತೀರಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಕೆಲವರಿಗೆ ಸಾಲ ಮನ್ನಾ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಮನೆ ತಗೊಳ್ಬೇಕು ಅನ್ನೋರಿಗೆ ಸ್ವಲ್ಪ ಯಾರೋ ಒಬ್ಬ ಇಬ್ಬರು ವ್ಯಕ್ತಿಗಳು ಸಮಸ್ಯೆ ಮಾಡ್ತಿದ್ದಾರೆ. ಸೊ ಅವರಿಂದ ದೂರ ಉಳಿದ್ರೆ ಸೊ ನಿಮ್ಗಾಗತ್ತೆ ಅನ್ನುವಂಥದ್ದು ಇದೆ. ಸೊ ಬೇರೆಯವರ ಸಹಾಯ ತಗೊಂಡ್ರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ವಿದ್ಯಾರ್ಥಿಗಳು ಹೆಚ್ಚಿನ ಗಮನ ಕೊಡಬೇಕು. ಬರೀ ಪ್ರೀತಿ ಪ್ರೇಮ ಅಂದ್ಕೊಂಡಿದ್ರೆ ಆಗೋದಿಲ್ಲ. ಇಷ್ಟು ಚಿಕ್ಕ ವಯಸ್ಸಿಗೇನೆ ಸಾಧನೆ ಮಾಡೋದ್ರ ಕಡೆ ಗಮನನ ಕೊಡಿ, ಒಳ್ಳೆ ಹೆಸರು ಮಾಡೋದ್ರ ಕಡೆ ಗಮನನ ಕೊಡಿ. ಒಂದಷ್ಟು ಕೈ ಕಾಲುಗಳು ಸ್ವಾಧೀನ ಕಳ್ಕೊಳ್ಬೇಕು ಅನ್ನುವಂಥ ರೀತಿಲಿ ಪ್ರಯೋಗ ಆಗಿದೆ, ಅದನ್ನು ಸರಿಪಡಿಸ್ಕೊಳ್ಳಿ.
ಯಾರೋ ನಿಮಗೆ ಏನೋ ಆಫರ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇನ್ನು ಏನೋ ಒಂದು ಕ್ಲಾರಿಟಿಲಿ ಇಲ್ಲ ಅವರು, ಅವರಿಗೆ ನಿಮ್ಮ ಬಗ್ಗೆ ಮಾಹಿತಿ ಇಲ್ಲ ಅಷ್ಟು ಅಂತ ಇದೆ. ಯಾರೋ ಜಗಳ ಮಾಡೋಕ್ಕೆ ಬರ್ತಾರೆ ನಿಮ್ಮ ವಸ್ತುನ ತಗೊಂಡು, ಸೊ ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಆಸ್ತಿ ವಿಚಾರದಲ್ಲಿ ಜಗಳ ಆಗುವಂಥ ಸಾಧ್ಯತೆ ಇದೆ. ಸಮಪಾಲು ಮಾಡ್ದಿರ ಸಮಸ್ಯೆನ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ ಅನ್ನುವಂಥದ್ದು ಇದೆ. ಯಾರ್ದೋ ಸಾವಾಗಿದೆ ಇಲ್ಲಿ, ಸಾವಿನ ಶವನ ಇಟ್ಕೊಂಡು ಯಾರೋ ಜಗಳ ಆಡ್ತಾ ಇರೋ ಥರ, ಡಬಲ್ ಗೇಮ್ ಮಾಡ್ತಾ ಇರೋ ಥರ ಕಾಣಿಸ್ತಾ ಇದೆ. ಒಂದಷ್ಟು ಒಳ್ಳೆಯ ಕೆಲಸಗಳಿಗೆ ಯಾವತ್ತೂ ಜಯ ಇರುತ್ತೆ. ನೀವು ಮಾಡಿರುವಂಥ ಒಳ್ಳೆಯ ಕೆಲಸಗಳು ಖಂಡಿತವಾಗ್ಲೂ ನಿಮಗೆ ಸಹಾಯ ಆಗಿಲ್ಲ ಅಂದರೂ ಬೇಜಾರು ಮಾಡ್ಕೊಬೇಡಿ, ನಿಮ್ಮ ಮಕ್ಕಳ ಪುಣ್ಯದ ಅಕೌಂಟಲ್ಲಿ ಹೋಗಿರುತ್ತೆ. ಯಾರಿಗೋ ಇಲ್ಲಿ ಉಸಿರಾಡೋದಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇರಬಹುದು. ಸ್ವಲ್ಪ ಉಸಿರಾಟದ ಕಡೆ ಗಮನನ ಕೊಡಿ. ಹಾರ್ಮೋನ್ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಮೈಂಡ್ ಟ್ರ್ಯಾಪ್ ಆಗಿರಬಹುದು, ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಮಕ್ಕಳಿಗೆ ತುಂಬ ದೃಷ್ಟಿಯಾಗಿದೆ, ಅದನ್ನು ನಿವಾರಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಆಫೀಸ್ ಕೆಲ್ಸಕ್ಕೆ ಹೋಗ್ಲಾ, ಬಿಸ್ನೆಸ್ ಮಾಡ್ಲಾ ಅನ್ನೋರಿಗೆ ಸ್ವಲ್ಪ ದಿನದ ಮಟ್ಟಿಗೆ ಆಫೀಸಿಗೆ ಹೋಗಿ, ಸೊ ಸರಿಯಾದ ರೀತಿಲಿ ಬಿಸ್ನೆಸ್ ಕೈಗೂಡುತ್ತೆ ಅಂದಾಗ ಸೊ ಬಿಸ್ನೆಸ್ ಮಾಡಿಕೊಂಡೇ ಆಫೀಸಿಗೆ ಹೋಗಿ, ಆಮೇಲೆ ಜಂಪ್ ಆಗಿ ಪೂರ್ತಿಯಾಗಿ ಅಂತ ಇದೆ. ಯಾರೋ ದೂರದಿಂದ ನಿಮಗೆ ವಿಡಿಯೋ ಕಾಲಲ್ಲಿ ವಿಶ್ ಮಾಡೋದು ಸಾಧ್ಯತೆ ಇದೆ, ಬಟ್ ನೋಡ್ಕೊಳ್ಳಿ, ನಿಮ್ಮ ಓವರ್ ತೂಕನ ಕಮ್ಮಿ ಮಾಡ್ಕೊಳ್ಳಿ. ಮಕ್ಕಳಿಗೆ ಬಿದ್ದಿ ತಲೆಗೆ ಪೆಟ್ಟಾಗತ್ತೆ, ಪೆಟ್ಟಾಗದೇ ಇರೋ ಹಾಗೆ ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು ಇದೆ. ಹೊಸ ಮನೆ ಖರೀದಿ ಮಾಡುವಂಥ ಯೋಗ ಇದೆ. ಒಂದು ಶಾಲೆ ಕಟ್ಟಿಸ್ತೀರಾ ಅಂತ ಇದೆ ಯಾರೋ ಇಲ್ಲಿ. ಒಂದು ದೇವಸ್ಥಾನ ಕೂಡ ಕಟ್ಟಿಸ್ತೀರಾ, ಅದರಿಂದ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ರಾಜಕೀಯವಾಗಿ ಲಾಭ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಕೋರ್ಟಿನ ವಿಚಾರಗಳು ಸ್ವಲ್ಪ ಏನು ಸೀಕ್ರೆಟಲ್ಲಿ ಇದೆ, ಸ್ವಲ್ಪ ನೋಡಿಕೊಂಡು ಹ್ಯಾಂಡಲ್ ಮಾಡಿಕೊಂಡ್ರೆ ನಿಮ್ಮ ಪರವಾಗತ್ತೆ, ಇಲ್ಲ ಅಂದರೆ ಇಲ್ಲ ಅನ್ನುವಂಥದ್ದು ಇದೆ. ಸಮಥಿಂಗ್ ಏನೋ ವಿದೇಶಿ ಮಹಿಳೆಯಿಂದ ತೊಂದರೆ ಆಗತ್ತೆ ಅಂತ ಇದೆ.
ಮಹಾಲಕ್ಷ್ಮಿಗೆ ಏನೋ ಒಂದು ವಾಹನನ ಮಾಡಿಸ್ಕೊಡ್ತೀನಿ ಅಂತ ಮಾಡಿಸ್ಕೊಟ್ಟಿಲ್ಲ, ಅದನ್ನ ಮಾಡಿಸ್ಕೊಡಿ, ಅದರಿಂದ ಒಳ್ಳೇದಾಗತ್ತೆ. ತುಂಬ ಹೆವಿ ಎನರ್ಜಿ ಇದೆ. ಎಲ್ಲ ಕೂಡಿಟ್ಟು ಕೂಡಿಟ್ಟು ಏನು ಮಾಡ್ತೀರಾ? ತುಂಬ ಕೂಡಿ ಇಡ್ತಾ ಇದ್ದೀರಾ ಯಾರೋ. ಒಳ್ಳೇದು, ಕೂಡಿಡಿ. ಅಟ್ the same time ನಿಮ್ಮಿಷ್ಟ. So husband and wife relationship ಸ್ವಲ್ಪ ಹೆವಿ ಲೈಕ್ ಕಾಣ್ತಾ ಇದೆ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇನ್ನೊಂದೊಂದು ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಜೊತೆಗೆ ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಒಳ್ಳೆಯ ಕೆಲಸ ಮಾಡೋದಕ್ಕೆ ಯಾವತ್ತೂ ಹಿಂದೇಟಾಕಬೇಡಿ. ಒಳ್ಳೆಯ ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಇದೆ. ಸೊ ನಾ ಹೇಳೋದು ಬಿಟ್ಟು ನಿಮ್ಗೆ ಏನಾದರೂ ಮೆಸೇಜಸ್ ಇಲ್ಲಿ ಪಾಸ್ ಆದರೆ ನೀವು ತಗೊಳ್ಬಹುದು. ಸಾಕಷ್ಟು ಪಾಸಿಟಿವಿಟಿ ಇದೆ, ಪಾಸಿಟಿವ್ ಆಗೇ ಇದೆ. ಶತ್ರುಗಳನ್ನೆಲ್ಲ ದೂರ ಮಾಡ್ಕೊಳ್ತೀರಾ, ಶತ್ರುನಾಶ ಆಗತ್ತೆ ಅನ್ನುವಂಥದ್ದು ಇದೆ. ನನಗೆ ಇಲ್ಲಿ ಕೊರಗಜ್ಜನ ವೈಬ್ ಕೂಡ ಇದೆ, ಕೊರಗಜ್ಜನ ಆಶೀರ್ವಾದ ಕೂಡ ಇದೆ ನಿಮ್ಮ ಮೇಲೆ. ಫೈನಾನ್ಷಿಯಲಿ ದುಡ್ಡು ಬರ್ತಾನೆ ಹೋಗುತ್ತೆ. ಸೊ ಬರ್ತಾ ಸಣ್ಣ ಮಟ್ಟದಲ್ಲಾದರೂ ಬರ್ತಾ ಇರುತ್ತೆ, ಕೆಲವು ಬಿಗ್ ಬಿಗ್ ಅಮೌಂಟ್ ಕೂಡ ಬರುತ್ತೆ ಅನ್ನುವಂಥದ್ದು. ಮಕ್ಕಳ ಹೆಸರಲ್ಲಿ ಏನೋ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಗುರಿ ಒಂದ್ ಕಡೆ ಇದೆ, ನಿಮ್ಮ ಗಮನ ಒಂದ್ ಕಡೆ ಇದೆ. ನಿಮ್ಮ ಗುರಿ ಗಮನ ಎರಡು ಕೂಡ ಸರಿಯಾದ ರೀತಿಯಲ್ಲಿ ಇಟ್ಕೊಂಡು ಮುಂದುವರಿಸಿ ಅನ್ನುವಂಥದ್ದು ಇದೆ. ನಿಮ್ಮ ಗಮನ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಕೆರಿಯರ್ ಗ್ರೋತ್ ಆಗತ್ತೆ. ಎಲ್ಲೊಂದ್ ಕಡೆ ನಿಮ್ ಕ್ವಶನ್ ಮಾರ್ಕ್ ನೀವೇ ಆಗ್ಬೇಡಿ ಅನ್ನುವಂಥದ್ದು ಇದೆ. ತುಂಬಾ ಚೆನ್ನಾಗಿರುವಂಥ ಸಮಯ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು. ನಂಗೆ ಮಾತೃದೇವೋ ಭವ ಪಿತೃದೇವೋ ಭವ ಅಂತ ಕೇಳಿಸ್ತಾ ಇದೆ. ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಸಮಥಿಂಗ್ ಏನೋ ತಂದೆ ತಾಯಿ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ಸ್ವಲ್ಪ ನೆಗೆಟಿವಿಟಿ ಮಾಡಿದ್ದೀರಾ, ಅದನ್ನ ಸರಿಪಡಿಸ್ಕೊಳ್ಳಿ. ಸಮಥಿಂಗ್ ಏನೋ ಹುಳಗಳು ನಿಮ್ಮ ಬೆಳೆಗಳಿಗೆ ಹುಳ ಬೀಳ್ದಿರೋ ಹಾಗೆ ನೋಡ್ಕೊಳ್ಳಿ. ಎಸ್ಪೆಷಲಿ ನಂಗೆ ಏನ್ ಅನ್ನಿಸ್ತದೆ ಅಂದ್ರೆ, ಸೇವ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ವ ದವಸ ಧಾನ್ಯ ಅಥವಾ ಕಾಳುಗಳು ಈ ಥರದ್ದು ಏನೋ, ಅದಕ್ಕೆ ಹುಳ, ನೆಲಗಡಲೆಗೆ ಹುಳ ಬೀಳುವಂಥದ್ದು ಆ ಥರದ್ದು ಏನೋ ಕೇಳಿಸ್ತದೆ. ಸ್ವಲ್ಪ ಅದನ್ನ ಸರಿಪಡಿಸ್ಕೊಳ್ಳಿ, ಅದನ್ನ ನೋಡ್ಕೊಂಡು ಎಚ್ಚರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ.
ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಒಳ್ಳೇದು ಮಾಡಿ ಅನ್ನುವಂಥದ್ದು ಅದೇ. ಯಾರೋ ಹುಣ್ಣಿಮೆ ದಿನ ಬಿದ್ದೋಗ್ತಾರೆ, ಆವಾಗ ಸಮಸ್ಯೆ ಆಗತ್ತೆ ಅಂತ ಇದೆ. ನಿಮ್ಮ ಮಗು ಬೀಳ್ಬೋದು ಅಥವಾ ನೀವೇ ಬೀಳ್ಬಹುದು. ಸೊ ಸ್ವಲ್ಪ ನೋಡ್ಕೊಳ್ಳಿ, ಮಕ್ಕಳು ಬೀಳ್ದಿರೋ ಹಾಗೆ ಎಚ್ಚರಿಕೆ ವಹಿಸಿ ಅಂತ ಇದೆ. ದೂರ ಪ್ರಯಾಣ ಹೋಗುವಂತ ಸಾಧ್ಯತೆ ಇದೆ. ನಿಮ್ಮ ಬಿಸ್ನೆಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ಇದೆ. ಸೊ ನೀವು ಪ್ರೀತಿಸುವಂಥವ್ರು ಅಥವಾ ನೀವು ದ್ವೇಷಿಸುವಂಥವ್ರು ಯಾರು ಕೂಡ ನಿಮ್ಮನ್ನ ಪ್ರೀತಿಸೋದು ಇಲ್ಲ, ದ್ವೇಷಿಸೋದು ಇಲ್ಲ. ಸೊ ಅದು ನಿಮ್ಮ ಭಾವನೆಗೆ ಬಿಟ್ಟಂತ ವಿಚಾರ, ನಿಮ್ಮ ಆಲೋಚನೆಗೆ ಬಿಟ್ಟಂತ ವಿಚಾರ. ನಿಮ್ಗೆ ಇಷ್ಟ ಇದ್ರೆ ಪ್ರೀತಿಸಿ, ನಿಮ್ಗೆ ಇಷ್ಟ ಇದ್ರೆ ದ್ವೇಷ ಮಾಡಿ. ಸೊ ದ್ವೇಷ ಯಾಕೆ ಮಾಡಬೇಕು? ಸೊ ಎಲ್ಲಾನು ಪ್ರೀತಿಯಿಂದ ನೋಡಿ. ಸೊ ಒನ್ ಸೈಡ್ ಲವ್ ಇದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಬಿ ಪಾಸಿಟಿವ್ ಅಂತಷ್ಟೇ ಹೇಳ್ಬೋದು. ಬೇರೆ ಕಡೆ ಶಿಫ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಚೆನ್ನಾಗಿದೆ ಈ ಮಂತ್, ಹೇಗೋಯ್ತು ಅಂತಾನೆ ಗೊತ್ತಾಗೋದಿಲ್ಲ, ಅಷ್ಟು ಪಾಸಿಟಿವ್ ಆಗಿ ಇದೆ. ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ. ಏಂಜಲಿಕ್ ಬ್ಲೆಸ್ಸಿಂಗ್ಸ್ ಇದೆ ನಿಮ್ಮ ಹತ್ರ, ಏಂಜಲಿಕ್ ಮಾರ್ಗದರ್ಶನ ಕೂಡ ಇದೆ. ಏನೋ ಒಂದು ಟ್ರೋಫಿ ಅವಾರ್ಡ್ ಗೆಲ್ಲುವಂಥದ್ದು ಕೂಡ ಕಾಣಿಸ್ತಾ ಇದೆ. ಡಿಗ್ರಿ ಕಂಪ್ಲೀಟ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಡಿಗ್ರಿ ಆರ್ ಡಿಪ್ಲೊಮಾ ಆ ಥರ ಇದೆ. ಕೆರಿಯರಲ್ಲಿ ಸಾಕಷ್ಟು ಯಶಸ್ಸು ಬರುತ್ತೆ, ಜನ ರೆಕಗ್ನೈಸ್ ಮಾಡ್ತಾರೆ ಅಂತ ಇದೆ. ಸೊ ಈ ತಿಂಗಳಲ್ಲಿ ನಿಮಗೆ ಏನಾಗಬೇಕು ಅಥವಾ ಏನು ಮ್ಯಾನಿಫೆಸ್ಟೇಷನ್ ಇದೆ ಅಥವಾ ಈ ವರ್ಷಕ್ಕೆ ಏನಿದೆ ಅಥವಾ ನಿಮ್ಮ ಲೈಫ್ ಟೈಮಿಗೆ ಏನಾದರೂ ಆಗಬೇಕು, ನನಗೆ ಇದು ಬೇಕೇ ಬೇಕು, ಅದರಿಂದ ನಂಗೆ ಒಳ್ಳೇದಾಗತ್ತೆ ಅಂತ ಅನ್ಸಿದ್ರೆ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಸೊ ಖಂಡಿತವಾಗ್ಲೂ ಆಗತ್ತೆ. ಸೊ ಸಾಕಷ್ಟು ಹೀಲಿಂಗ್ ಹಾಕಿದ್ದೀನಿ, ಇನ್ನೊಂದಷ್ಟು ಒಳಿತಾಗತ್ತೆ, ಒಳ್ಳೇದಾಗಬೇಕು, ಆಗ್ತಾನೆ ಇರುತ್ತೆ ಅಂತ. ಸೊ ಸ್ಟಕ್ ಎನರ್ಜಿಯಿಂದ ಹೊರಬರೋದಕ್ಕೆ ಏನು ಪ್ರಯತ್ನ ಪಡಬೇಕು ಅದನ್ನು ಪ್ರಯತ್ನ ಪಡಿ ಅನ್ನುವಂಥದ್ದು ಕೂಡ ಇದೆ. ದೇವಿಯ ಆಶೀರ್ವಾದ, ದೇವಿಯ ವಿಗ್ರಹ ಸಿಗುತ್ತೆ ಯಾರಿಗೋ ಅನ್ನುವಂಥದ್ದು ಇದೆ. ಪಿತೃದೋಷದ ಪೂಜೆ ಮಾಡಬೇಕು ಅಂದ್ಕೊಂಡಿರೋರು ಮಾಡಬಹುದು.
ಯಾಕೆ ಕಡ್ಡಿ ಅಳ್ಳಾಡಿಸ್ತಿದ್ದೀರಾ ಅಂತ ಇದ್ದಾರೆ. ಕಡ್ಡಿ ಅಳ್ಳಾಡಿಸ್ತಾ ಇಲ್ಲ, ಲೈಫು ಸ್ಟಕ್ ಆಗಿರುತ್ತೆ ಕೆಲವು ಸತಿ. ಸೊ ಮೂಮೆಂಟ್ ಆಗಲಿ ಅಂತ. ಸೊ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಒಳ್ಳೆಯದಾಗಲಿ. ವಿದೇಶ ಪ್ರಯಾಣ ಹೋಗುವಂಥದ್ದು ಕೂಡ ಇದೆ. ಯಾರೋ ಸಫಾರಿ ಹೋಗ್ತಾ ಇರೋ ಹಾಗೂ ಕಾಣಿಸ್ತಾ ಇದೆ. ದೇಶದ ಬಗ್ಗೆ ಏನು ಹೇಳಲ್ವಾ ಅಂತಿದ್ದಾರೆ. ಸೊ ಇಲ್ಲಿ ದೇಶದ ಬಗ್ಗೆ ಏನು ಬರ್ತಾ ಇಲ್ಲ, ಬರೀ ನಿಮ್ಮ ಎನರ್ಜಿ ಮಾತ್ರ ಇದೆ. ಸೊ ಈಗ ಹೀಲಿಂಗ್ ತಗೊಳ್ಳಿ. ಸೊ ಒಳ್ಳೇದಾಗ್ಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vaagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಕ್ಷೇಮವಾಗಿ ಇರಲಿ ಅಂತ ಕೇಳ್ಕೊಳ್ತಾ, ಫಾರಿನಿಂದ ಒಂದಷ್ಟು ಆಫರ್ ಬರ್ತಿದೆ, ಮತ್ತು ಫಾರಿನ್ ಕಂಟ್ರಿಗಳಲ್ಲಿ ಕೆಲವು ಅವಘಡಗಳು ಆಗತ್ತೆ, ಒಂದಷ್ಟು ದೇಶಗಳು ಮುಳುಗೋಗುತ್ತೆ ಹಿಮದಿಂದ ಮತ್ತು ನೀರಿನಿಂದ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ. ಪ್ರೀತಿನ ಪ್ರೀತಿಯಿಂದ ಒಲಿಸ್ಕೊಳ್ಳಿ ಅಂತ ಹೇಳ್ತಾ ಒಳ್ಳೆಯದಾಗಲಿ. ನಮಸ್ತೆ.
The Sri Vagdevi Tarot channel is so glad to see you again. Thank you for watching our tarot card readings today.